ಇಲ್ಲ ಐತ್ ನೋಡ್ರಿ.
ಯವ್ವಾ.
ಉಳ್ಳಾಗಡ್ಡಿ ತೊಗೊಂಬರ್ರಿ, ಉಳ್ಳಾಗಡ್ಡಿ.
ಯಾ ಕಮಿಟಿಯವ್ರ ಕಡೆ ಕಬ್ಬಣ ಏನಾರು ಇಟ್ಟಿರೇನ್ರಿ ಚಾವಿಗಿವಿ? ಇದ್ರ ತಕ್ ಕೊಡ್ರಿ, ನಿನ್ ಕಡೆ ಐತೇನಪ್ಪ? ಅದಾವೇನ್ ನೋಡ್ರಿ. ಯವ್ವಾ, ಇದೆಂತ ರೋಗು? ಕುದುರೆ ಜಡ್.
ಛೇ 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 ಛೇ.
ದೂರ ಸರಿ ಹಚ್.
ಏಯ್.
ಏ ಸರಿ, ನೀ ದೂರ ಸರಿ ಹಚ್.
ಏನು ಗಿಚ್ಚದಳು?
ದೂರ ಸರಿ, ನೀ ದೂರ ಸರಿ.
ನಿಮ್ಮ ಅಕ್ಕಗಂದ್ರ ಹಂಗ್ಯಾಕ ಹೋಪ? ಹಾ.
ದೂರ ಸರಿ, ದೂರ ಸರಿ, ಹಚ್ ಹಚ್.
ಏ ದೂರ, ನನಗೆ ಹಂಗೇನು ಹಂಗ್ಯಾಕೆ ಮಾಡ್ತೀರಿ ನೀವು?
ರೋಗ ಐತ್ ನಿಂಗೆ, ಸರಿಯಪ್ಪ.
ಏ ರೋಗ ಅಲ್ರಿ ಇದು.
ನಮಗ್ ಬಡ್ಕೋತಂದ್ರ.
ಹಾ.
ರೋಗ ಅಲ್ಲಿದು.
ಹ?
ನಿಮ್ಮನ್ನ ನೋಡಿನಲ್ಲ, ನಂದು ಎದ್ದು ಬಿಡ್ತೀರಿ.
ಖುಷಿ ಆತು.
ದಯವಿಟ್ಟು ಬೇಡ ಬರ್ರ.
ಯಾಕ ಅಳೋದ್ಯಾಕ?
ನಿಮ್ಮ ಕೈ ಮುಗಿದು ಕಾಲು ಬೀಳ್ತೀನಿ.
ಯಾಕೆ ಅಳ್ತಿ ನೀನು?
ನನಗೆ ಬರ್ರಿ, ಒಂದ ಒಂದು ಚಾನ್ಸ್ ಕೊಡ್ರಿ.
ಹಾ ಹಾ, ಕೊಡ್.
ನಿಮ್ದೊಳ ನಂದು ಹಾಕುರ್ರಿ.
ಏಯ್.
ಏ ಯಾಕ್ಲೆ?
ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರ್ರಿ.
ಮತ್ ಹೆಂಗಾರ ಹೇಳು.
ಸಿನಿಮಾದಾಗ? ಏ
ಈ ನೀವೇನು ಬಡಿಯಾಕ ಬರ್ತಿರ್ಲೇ?
ಹಾ, ಮತ್ತೆ.
ನೀ ಅಪ್ಪ ಡೈರೆಕ್ಟ್ ಆಗ ಹಾಕ, ಕೌನ್ಸ್ನಾಗಿಟ್ಟು ಹಾಕ್ಬೇಡ.
ಹೆಂಗ ಹಾಕಿರು ಹಾಕಬೇಕಲ್ಲ.
ಹಾಕ ಹಾಕ, ಸ್ವಲ್ಪ ಬಿಡಿಸಿ ಹಾಕ.
ಬಿಡಿ ಸಾಕ.
ಹೋಲ್ ಬಿಡು.
ಹ್ಮ್.
ಹಾ.
ಸಿನಿಮಾದಾಗ ಅವಕಾಶ ಕೊಡ್ಬೇಕು ನೋಡು. ಸಿನಿಮಾ ಮಾಡ್ಬೇಕಂತಂದ್ರೆ ಏನಾರು ಅನುಭವ ಹೆಚ್ಚಿರ್ಬೇಕು.
ಅನುಭವ ಮಿಕ್ಕಿದ ಮಗನ.
ಹಾ. ಹಾ.
ಅಯ್ಯೋ, ಎಟ್ಟು ಮಕ್ಳು ನನ್ನ ಲಪಡ.
ಗೊತ್ತೈತೆಪ್ಪ ನೀನು, ಭಾಳ ಗೊತ್ತದ ನಿನಗೆ.
ಬಾಳ.
ಗೂಗಲ್ ID ತೆಗ್ರಿ ನನ್ನ.
ಛೇ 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 ಛೇ.
ಯಾ ಐಡಿಯಪ್ಪ?
ನಂದ? ಹಾಂ, ಹೋಲ್ ಬಿಡು ನಂದು.
ಹಾ.
ಅನುಭವ ಸಿನಿಮಾ ಏನಾರು ಮಾಡಿ ಏನಾರು ಬರ್ದಿ?
ಏ ಕತ್ತಿ ಬರ್ತೀನಿಲ್ರಿ.
ಹಾ.
ನಾ ನಾಟಕ ಕತ್ತಿ ಬರ್ತೀನಿ ನಾ, ಸಾಮಾಜಿಕ.
ನಾಟಕ ಬರ್ದಿರ?
ಹ್ಞೂ, 3 ನಾಟಕ ಬರ್ತೀನಿ ನಾ.
ನಾಟಕನೂ ಬರ್ದಿ?
ಮೂರು.
ಏ ನಮಗ್ ನಿಮ್ಮಂತವ್ರು ಬೇಕಾಗಿತ್ತು. ಎಲ್ಲಿದ್ದಿ ಇಷ್ಟು ದಿವಸ?
ಇಂಥವ್ರು ಬೇಕಾಗಿತ್ತು ನೋಡ್ರಿ ನಮಗ.
ನಿಮ್ಮಂತವ್ರು ಬೇಕಾಗಿತ್ತು ನನಗ.
ಏ, ಭಾರಿ ಸಿಕ್ಕ್ರಿ ನಮಗ.
ಭಾರಿ ಸಿಕ್ಕ್ರಿ ನೋಡ, ಭಾರಿ ಸಿಕ್ಕ್ರಿ ನಾವು.
ಭಾರಿ ಸಿಕ್ಕ್ರಿ. ಬಾರಿ.
ತೋ
ಏ ಎಟ್ ಕೊಟ್ಟಿರಿ ಅವಕ್ಕ?
ಹೊಡಿ.
ಬ್ಯಾಡ ತೋರಿ.
ಬಾದಾಗ್ಯಾವ.
ಕಂಡಿಲ್ಲ ನೀನು ಮನುಷ್ಯರ್ನಿ.
ಏ ಬಡಿಯೋದ್ರ ಸಂಬಂಧ ಇನ್ನೊಂದ್ ಸ್ವಲ್ಪ ಜೋರ್ ಬಡಿಬೇಕ್ರಿ.
ಇಲ್ಲ. ಏ ಮುಚ್ಚೆ.
ಏ, ಇಂಥ ಕಲಾವಿದ್ರನ್ನ ಯಾರ ಬಡಿತಾರೇನ್ರಿ?
ಹಾ ಹಾ, ಇಲ್ಲ ಇಲ್ಲ ಬಿಡ್ರಿ.
ಹಾ,
ಹಾ
ಹಾಂ, ಮೂಲೆ ಹಾಕಿ ಗುಮ್ತಾರನ್ರಿ.
ಬಡಿಬಾರ್ದ್ರಿ ಹಂಗೆಲ್ಲ. ಏ, ಇಲ್ರಿ.
ಏ ಅವನು
ಹಾ, ಯಾವ್ಯಾವ ನಾಟಕ ಬರ್ತೀರಿ?
ಯಾರೇ ಸುಮಾರು 3 ನಾಟಕ ಬರ್ತೀನಿ ರೀ.
ಹಾ. ಮೂರು.
ಹ್ಞೂ ರೀ,
ಭಾರಿ ಬಿಡ್ರಿ ನೀವು,
ಒಬ್ಬೊಬ್ಬೊಬ್ಬೊಬ್ಬ.
ಅದ್ಭುತ ನಾಟಕ ರೀ.
ಮೂರ್ ಮೂರ್ ನಾಟಕ ಬರ್ದಿರಿ. ಏನ್ರಿ ಹೆಸರುಗಳು?
ನೀ ಯಾರಿಗೆ ಹುಟ್ಟಿ?
ಏ, ನಾವು ನಮ್ಮ ಅಪ್ಪಗ ಹುಟ್ಟಿವೆ.
ಹೇ, ನಾ ನಮ್ಮ ಅಪ್ಪ ಹುಟ್ಟಿಲ್ಲೇಪ. ಹೇ, ನಮ್ಮ ಅಪ್ಪ ಹುಟ್ಟಿನಿ.
ಏ ಆಗ
ಓಯ್ ಯಾಕ
ಹೇಳಂತೀರ ಈ ನಮೂನಿ ಹೇಳೋದ?
ಏ.
ನೋಡಾಕ್?
ನಾಲ್ಕು ಮಂದಿ ನಂಬಕದನ್ನ.
ನಮ್ಮ ಅಪ್ಪ ಹುಟ್ಟಿಲ್ಲ, ಇದು ಯಾರು ನಂಬಂಗಿಲ್ಲ. ಏನ್ ಮಾತಾಡ್ತೀನಿ ನೀನ್ ಬಂದಿಲ್ಲ?
ಆಗ ಆಗ
ಹ.
ಓ, ನಮ್ಮ ಅಪ್ಪನ ಕೇಳಿ ಬರೋಗ ಹೇಳ್ತಾನ.
ಯಾರು ನಿಮ್ಮಪ್ಪ?
ನಮ್ಮ ಅಪ್ಪ ಯಾರಂದ್ರ ಮುರಿಯಪ್ಪ.
ಹಾ, ನೀ ಯಾರಿಗೆ ಹುಟ್ಟಿ?
ನಾ ಅವಂಗ ಹುಟ್ಟಿನು.
ಮುರುಗಪ್ಪಗ.
ಹಾ.
ಮತ್ತು ನಾ ಏನು ಮಂದಿ ಹುಟ್ಟೆ ನಾನು?
ಅಕ್ಕ.
ನಾವು ನಮ್ಮ ಅಪ್ಪಗೂ ಹುಟ್ಟೆವು.
ಹ್ಮ್.
ಹಾ.
ಆದ್ರೂ ನೀ ಯಾರಿಗೆ ಹುಟ್ಟಿ?
ಏ, ಯಾಕೋ ಬಾಳ ಆತಿ ಒಂದ.
ಏ.
ಯಾಕ್?
ನನ್ನ ಮೊದಲನೇ ನಾಟಕದ ಹೆಸರು.
ಹ್ಮ್.
ಚಲೋ ಇಟ್ಟಿಯಪ್ಪ.
ಹಾ.
ಯಾರಿಗ್ ಹುಟ್ಟಿ?
ಆ.
ನಾಟಕ ಹೆಸರು ಮಸ್ತ್ ಇಟ್ಟಿ.
ಮಸ್ತ್ ಐತಿ.
ನೀ ಯಾರಿಗ್ ಹುಟ್ಟಿ?
ಆ.
ನಾಟಕ ಹೆಸರು ಮಸ್ತ್ ಇಟ್ಟಿ.
ಮಸ್ತ್ ಐತಿ, ಮಸ್ತ್ ಐತಿ.
ಮತ್ತೆ ಯಾವ್ದು ಬರ್ದಿ?
ಯಾ.
ನಾನೇ ಇದು ಭಾರಿ ಆಶ್ಚರ್ಯಕವಾದಂಥ ನಾಟಕ.
ಹ್ಮ್.
ಪ್ರತಿಯೊಂದು ಹಳ್ಳ್ಯಾಗೂ ಈ ನಾಟಕ ಆಡ್ತಾರ್ರಿ.
ಹೌದಾ?
ಹೌದ್ರಾ?
ಹಾ.
ಯಾವ್ದದ?
ಕಳಿಚಿ ಬಿದ್ದ ಮಾಂಗಲ್ಯ, ಅರ್ಥ ಅರ್ಥ ಕ್ಯಾಚ್ ಹಿಡ್ದವನೇ ಗಂಡ.
ಅಲ್ಲ, ಹಂಗ್ಯಾಂಗ್ ಕಳಿಸ್ ಬೀಳ್ತೈತಿ, ಹಂಗ್ಯಾಂಗ್ ಹಿಡಿತಾನೋ ಕ್ಯಾಚ್?
ಹ್ಮ್, ಅವು ಗಟ್ಟಿ ಹಂಗೆ ಕಟ್ಟಿಲ್ ಕಾಣ್ತೈತ್ರಿ.
ಹಂಗ್ಯಾಂಗದ?
ಇನ್ನೇನು ಗಣ ತಿಂಡಿ ಬಿಡಲಿ, ಗೈಟ್ ಕಟ್ಟಾನಿಲ್ಲ, ಲೂಸ್ ಕಟ್ಟಾನಿಲ್ಲ.
ಹಂಗ್ಯಾಂಗದ?
ಬರ್ದವ ಯಾರ?
ನೀನ.
ಹ್ಞೂ, ನಾನು ಇಷ್ಟ. ಅವ ಯಾವಾರ ಕಟ್ಕೋಲಕ್ಕೆ, ಅವರ ಹಿಡ್ಕೋಲ್ಯಾಕ ಬರ್ದ ನಾಟನ.
ಹೋಲ್ ಬಿಡು.
ಏ, ಅದ್ಭುತ ಅದ್ಭುತ.
ಹಾ ಹಾ.
ಹಾ.
ಮತ್ತೆ ಯಾವ್ದು?
ಇದು ಭಾರಿ ನಾಟಕ ಐತ್ರಿ.
ಇದು?
ಯಾವ್ದು?
ಮೂರನೇದ್ದು.
ಹ್ಞೂ.
ಪ್ರತಿಯೊಂದು ಹಳ್ಳ್ಯಾಗೂ ಆಡ್ತಾರ್ರಿ ಈ ನಾಟಕ ರೀ.
ಹೌದಾ?
ಅದನ್ನು.
ಹ್ಞೂ.
ಯಾವ್ದದ?
ಬಗ್ಗಿ ನೋಡು ಭಗವಂತನ ಗುಡಿ.
ಓ, ಬೈಕ್ ನೋಡ್ರಿ ಅಟ್ಟ ಕಾಣ್ತೈತಿ ಅದ.
ಹಂಗ್ಯಾಂಗದ?
ಈಗ ನೀವು ಗರ್ಭಗುಡಿ ಒಳಗೆ ಹೋಗಿರ್ತೀರಿ.
ಹಾ.
ಹಾ ರೀ.
ನೀವು ಬಗ್ಗಿ ನಿಂತ ನಮಸ್ಕಾರ ಮಾಡ್ತಿರೋ ಏನು ಶಟದ್ ನಿಂತ ನಮಸ್ಕಾರ ಮಾಡ್ತಿರೋ?
ಬೈಕ್ ನಿಂತ ಮಾಡ್ಬೇಕ್ರಿ.
ಬಗ್ಗಿ ನಿಂತು.
ಅದಕ್ಕೆ ಹೇಳೋದು ಬಗ್ಗಿ ನೋಡು ಭಗವಂತನ ಗುಡಿ.
ಹಾ ಹಾ ಹಾ.
ಚಲೋ ಇಟ್ಟಿಯಪ್ಪ ಹೆಸರು. ನೀ ದಿನ ಬಗ್ಗೆ ನೋಡ.
ಹಾ. ಹಾ.
ಹಾ ರೀ.
ಮತ್ತೆ ಯಾವ್ದು?
ಭಾರಿ ನಾಟಕ ರೀ ಇವು. ಮೂರು ನಾಟಕ ಹೈಲೈಟ್ ನಾಟಕ ರೀ ನಾನು.
ಹೌದು.
ಹಾ.
ಹೌದ್ರಿ.
ಏ, ಖುಷಿ ಆತ್, ಖುಷಿ ಆತ್.
ದಯವಿಟ್ಟು ಚಾನ್ಸ್ ಕೊಡ್ರಿ.
ಏ, ಚಾನ್ಸ್ ಕೊಡ್ತೀವ್ರಿ.
ಹಾ ರೀ. ಮತ್ತ
ಹಾ.
ಮತ್ತೇನಾರ ಅನುಭವ ಅದಾವ್ರಿ?
ಸಿನಿಮಾ ಆತು ಯಾವಾರ?
ಸಿನಿಮಾ ಏನಾರು ಮಾಡಿರಿ? ಆಕ್ಟಿಂಗ್ ಏನಾರು ಮಾಡಿರಿ ಸಿನಿಮಾದಾಗ?
ಮಾಡಿನಲ್ರಿ.
ಯಾವ್ದು ಮಾಡಿರಿ?
ಮೊನ್ನೆ ರಾಕೇಶ್ ಸರ್ ಯಶ್ ಅವ್ರ ಹಿಂಬಲ್ ಮಾಡೀನ್ರಿ.
ಯಾವ್ದ್ರಿ?
KGF.
KGF.
ಮಚ್ಚಿಲ ಬಡ್ದನಗಪ್ಪ.
KGF ದಾಗ ನೀವಿದ್ದೀರಿ?
ಹ್ಞೂ ರೀ.
ಯಾವ್ದೋ ಸುಳ್ಳು ಮಾತಾಡ್ತೇಪ್ಪ ನಡೆ.
ಇಲ್ರಿ ಮಾತ್ರಾಗ.
ಏ, ಅದನ್ರಿ.
ನೀ ಇಲ್ಲ.
ಏ.
ರಾಕೇಶ್ ಸರ್ ಯಶ್ ಅವ್ರಿಗೆ ಸಾವಿರಾರು ಮಂದಿ ಜೈಕರ್ ಹಾಕ್ತಿರ್ತಾರ.
ಹಾ. ಹಾ.
ಜೈಕಾರ.
ಆ 1000 ಮಂದಿ ನಟ್ ನಡ್ಬರ್ಕ ನಾನು ಅದನ್ರಿ.
ಹಾ, ಹುಚ್ಚೋಳ ಮಗನ ಗ್ರಾಫಿಕ್ಸ್ ಅದ.
ಹೌದ, ಎಷ್ಟು ಸುಳ್ಳು ಮಾತಾಡ್ತಾನ.
ಗ್ರಾಫಿಕ್ಸ್ ಅದ.
ಇವ್ ಮಾತಾಡೋ ಪದ್ಧತಿ ಹೆಂಗನು?
ಯಾಕ್ರಿ?
ಏನ್ರಿ ಮಾತಿದ್ರು ಹುಚ್ಚುಳ ಮಗ ಗಿಚ್ಚುಳ ಮಗ ಅಂತಾನ, ಶಾಣ ಸುಳ ಮಗ.
ನನಗ ಸಣ್ಣ ಸುಳ್ಳು ಮಗ ಅಂತ ನೋಡ್ರಿ ಅವ, ಹುಚ್ಚ ಸುಳ್ಳು ಮಗ.
ನಾವನಿಗೆ ಹೇಳ್ತೇನೆ ಬರ್ರಿ. ಏ, ದೊಡ್ಡೋರ್ಲಿ ಅವ್ರು ಎಲ್ಲ ಮಾತಾಡ್ಬಾರ್ದಂಗ, ಸ್ವಲ್ಪ ರೆಸ್ಪೆಕ್ಟ್ ಕೊಡ್ಬೇಕು ಚಂದಾಗಿ. ಮತ್ತು ಅವನ ಮುಂದೆ ಒಳ್ಳ ಮಳ್ಳ ನಂಗೆ ಅಕ್ಕ ಅಕ್ಕ ಅನ್ಬೇಡ, ಚಂದಾಗಿ ಮೇಡಮ್ ಅಂತ ಕರಿ.
ಹಾ, ಮತ್ ನೀವು ನಂಗೆ ಸರ್ ಅನ್ಬೇಕ.
ದೊಡ್ಡಕ್ಕಿ ನಾಲಿ.
No, assistant director. ಹ್ಮ್.
ಸರ ಹೋಗ್ತಾ.
ಮೇಡಮ್ ಅವರು.
ವಾಗತ್ತೆ ಮುಂದ್ ಸರಿಲ್ಲ ಮಂದಿ ಬಾ.
ಹಾ, ಮತ್ತೆ?
ಬಂದಾಳ ಮಂದಿದು ಸೀದಾ ಬಂದ.
ಮತ್ತೆ ಯಾವ ಸಿನಿಮಾ ರೀ?
ಆ.
ಮತ್ತೆ ಯಾವ ಸಿನಿಮಾ ರೀ?
ಗೊತ್ತೈತ್ರಿ, ಕಷ್ಟ ಗೊತ್ತಾಗತ್ತ. ಹ್ಞೂ.
ಹಾ.
ಮತ್ತೆ ಯಾವ ಸಿನಿಮಾ ರೀ?
ನಾ ರೀ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾದಾಗ
ಹಾ.
ಹೂ, ಅಣ್ಣ ಅವ್ರದ್ದು.
ಮಾಡೀನ್ರಿ. ಹ್ಞೂ ರೀ.
ಅವ್ರ ಜೋಡಿನೂ ಮಾಡಿರಿ?
ಹ್ಞೂ, ಅವಾಗ ಉದುರ್ಸ್ಯಾರ್ರಿ.
ಅಷ್ಟು ಹಳೆ ಸಿನಿಮಾದಾಗ ಹೆಂಗ್ರಿ ನೀವು ಇಷ್ಟು ಸಣ್ಣವ್ರು?
ಹೇ, 25 ರೀ.
ವಯಸ್ಸು ಎಷ್ಟು ನಿಮಗ? ಹಂಗೆಂಗ ಆಗತ್ರಿ ಅದು?
ಮಾಡ್ದೇವ ಯಾರ್ರಿ?
ನೀವ್ರಿ?
ನಾನು ಇಷ್ಟ ರೀ.
ಅಲ್ರಿ, ಕೇಳ್ಬೇಕಾಗ.
ನಿನಗೆ ಎದಕ್ಕೆ ಬೇಕು?
ಇಲ್ಲ, ಕೇಳ್ದೆ ರೀ.
ಏ, ಸಣ್ಣ ಹುಡುಗ ಐತಿ, ಏನಾರು ಹೇಳೋತ್ ಬಿಡ್ರಿ.
ನೀನೇನು?
ಹಾ.
ಹ್ಞೂ, ಸಣ್ಣ ಹುಡುಗ.
ಹ್ಮ್.
ಹೋಲ್ ಬಿಡು. ಹ್ಞೂ, ನಾ ರೀ ಅಣ್ಣವ್ರ ಸಿನಿಮಾದಾಗ ರೀ, ಭಗತ್ ಕುಂಬಾರ.
ಯಾವ್ದು ಮಾಡಿ? ಹಾ. ಹೌದು. ಏಯ್, ಭಕ್ತ ಕುಂಬಾರದ, ಭಗತ್ ಕುಂಬಾರ ಅಲ್ಲ.
ಏ.
ಆಗ ಭಗತ್ ಕುಂಬಾರ,
ಹ್ಮ್.
ಹ್ಮ್.
ಈಗೆಲ್ಲ ಭಗತ್ ಕುಂಬಾರ.
ನಿನ್ ಕೈಯಾಗ ಸಿಕ್ಕ ಹಂಗಾಗೈತ.
ಚಲೋ ಇಟ್ಟು.
ಆ.
ಅದ್ರಾಗ ಎಲ್ಲಿದ್ದೀನಿ ನೀನು? 10 ಸಲ ನೋಡಿ ನಾವು ಸಿನಿಮಾ, ನೀ ಇಲ್ಲ ಅದ್ರಾಗ.
ಏನ್ರಿ, ಡಾಕ್ಟರ್ ರಾಜ್ಕುಮಾರ್ ಅವರು
ಹ್ಮ್.
ಹ್ಮ್.
ಕೆಸಲು ತುಳಿತಿರ್ತಾರ.
ಯಪ್ಪು, ಚೀ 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 ಚೀ.
ನೀನ ತುಳ್ದಂಗೆ ಮಾಡ್ತಿಯಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಅವರು
ಹಾ.
ಹಾ ರೀ.
ಕೆಸರು ತುಳಿತಿರ್ತಾರ್ರಿ.
ಹ್ಞೂ ರೀ.
ಕೆಸರು ತುಳಿಬೇಕಾದ್ರ ಒಂದು ಹಾಡ ಬರ್ತದ, ವಿಠಲ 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 ಅಂತೇಳಿ.
ಹ್ಞೂ. ಹಾಂ.
ಹ್ಮ್.
ಆ ಕೂಸುನ ಕಾಲಾಗ ಹಾಕಿ ಕಚ್ಚ ಪಚ್ಚ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿತಾರ್ರಿ.
ಹೌದ್ರಿಪ್ಪ, ಕೂಸನ್ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತೂದಾಡ್ತಾರ್ರಿ.
ಪಾಪ.
ಆ ಕೂಸ ನಾನ್ರಿ.
ಓ ಬೋ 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 ಬೋ, ಆಗಿನ ಕೂಸ ಈಗಿನ ಕರ್ನಾಟಕ ಪೀಸ್ ನನಿ.
ಹಾಂ ರೀ.
ಹೌದು ಹುಲಿಯ.
ಏ, ಭಾಳ ಅನುಭವಸ್ಥ ಕಲಾವಿದ ಸಿಕ್ಕೇನಪ್ಪ.
ಏ, ಭಾರಿ ಸಿಕ್ಕಾರ್ರಿ.
ಏನ ನೋಡಪ್ಪ, ನಮ್ಮ ಸಿನಿಮಾದಾಗ ಮಾಡ್ಬೇಕು, ನೀ ಚಂದಾಗಿ ನೆಟ್ಟಗ ಮಾಡ್ಬೇಕು, ಅಡ್ಡ ತಿಡ್ಡ ಮಾಡೋಂಗಿಲ್ಲ, ಹೇಳ್ಕೊಟ್ಟಷ್ಟ ಮಾಡ್ಬೇಕು. ಹಾ, ಎಲ್ಲ ಚಂದಾಗಿ ಮಾಡ್ತಿ?
ಹ್ಞೂ, ನೀವು ಹೆಂಗೆ ಕೊಡ್ತೀರ ಹಂಗೆ ಮಾಡ್ತೀನ.
ಏ, ನಾವು ನೆಟ್ಟಗಣ ಕೊಡೋರು, ನೆಟ್ಟಗಣ ಕೊಡ್ತೀವಿ ನಾವು.
ಹಾ,
ಹ್ಞೂ
ನಾವು ಚಂದಾಗೆ ಕೊಡ್ತೀವಿ, ಹೇಳ್ಕೊಡ್ತೀವಿ, ಹಂಗೆ ಮಾಡ್ಬೇಕು.
ಹಾ.
ಹ್ಞೂ
ಈಗ ನಿಂಗೊಂದು ಸಿಚುವೇಶನ್ ಕೊಡ್ತೀವಿ, ಅದ್ರ ತಕ್ಕಂಗೆ ನೀ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಹಾ, ಇಲ್ಲಿ ನಿಮ್ಮ ಅಪ್ಪ ಇರ್ತಾನ.
ಎಲ್ಲಿ?
ಇಲ್ಲಿ.
ಇಲ್ಲಿ.
ಈಗ
ಯಾಕ?
ನಮ್ಮ ಅಪ್ಪ ಫ್ಯಾಕ್ಟ್ರಿ ಹೋಗ್ಯಾನ.
ಏ, ಇಲ್ಲಿ ಅದಾನಂತೇಳಿ ಇಟ್ಕೋ.
ಇಟ್ಕೋ.
ಯಾರನ್ನ?
ಅಪ್ಪನ.
ಅಪ್ಪನ ಇಟ್ಕೋದ?
ಅಪ್ಪ ಅದಾನಂತೇಳಿ ಇಟ್ಕೋ.
ಇಟ್ಕೋ.
ಸಂಬಂಧಕ್ಕೆ ಬೆಲೆನೇ ಇಲ್ಲನು.
ಏ.
ಸಿನಿಮಾದಾಗ ತಲ್ಯಾಗ ಇಟ್ಕೋ, ತಲ್ಯಾಗ.
ತಲ್ಯಾಗ.
ಮತ್ ನಾನು ಅಲ್ಲೇ ಇಟ್ಕೊಂಡನ.
ಮತ್ ನೀ ಏನನ್ನತಿಯಲ್ಲ?
ಅದ ಅಪ್ಪ ಇಟ್ಕೊಂಡೆ.
ಹಾ.
ಇಟ್ಕೊಂಡಿಲ್ಲ.
ಹಾ ಹಾ.
ಇನ್ನೊಂದು ವಿಷಯ, ಅಪ್ಪಗ ಒಬ್ಬ ಮಗ ಇರ್ತಾನ.
ಒಬ್ಬ ಮಗ.
ಹ್ಮ್.
ಪಾಪ, ಮದುವೆ ಲೇಟ್ ಮಾಡಿ ಆಗ್ಯದ ಆಂಬಲ ಒಂದು ಒಂದ ಹಂಗೆ.
ಅವಂದು ಅವಂದು ಕೆಪಾಸಿಟಿ ಅಷ್ಟೇ ಐತಪ್ಪ, ಅದಕ್ಕಾಗಿ ಒಂದ.
ನಿನಗ್ ಅವನಿಗೆ ಎಟ್ಟರ್ ಇರುವತ್ತಾಕ ನಿನಗೆ ಯಾಕ ಒಂದ ಐತಿ ಈಗ ಸದ್ಯಕ್ಕೆ.
ಹಾ.
ಏನ, ಒಬ್ಬ ಮಗ ಇರ್ತಾನ, ಆ ಕಡೆಯಿಂದ ಮಗ ಬರ್ತಾನ.
ಯಾಕಡೆಯಿಂದ ಬರ್ತಾನ?
ಈ ಕಡೆಯಿಂದ.
ಆ ಕಡೆಯಿಂದ ಬರ್ತಾನ.
ಈ ಕಡೆ ಕೂಡ ಹೋಗಾನ್.
ಆ ಕಡೆಯಿಂದ ಬಂದು ನಿಂದಿರ್ತಾನ.
ಇಲ್ಲಿಂದ ಬಂದು ಇಲ್ಲಿಂದ ತಾನ್.
ಹಾ.
ಮುಂದೆ ಕಿಸಿತಾನ್?
ಮುಂದೆ ಏನ್ ಕಿಸಿತಾನ ಅಂತಂದ್ರ, ಅಪ್ಪನ್ ನೋಡ್ದನ ಗಾಬರಿ ಆಗ್ತಾನ. ಅಪ್ಪನ ಮೈ ಬಿಸಿ ಆಗಿರ್ತೈತಿ ಅಪ್ಪ.
ಬಿಸಿ.
ಹ್ಮ್.
ಚಾ ಸುರ್ಕೊಂಡಿರ್ತಾನ.
ಏ.
ಜ್ವರ ಬಂದಿರ್ತಾವ್.
ಜ್ವರ?
ಹ್ಮ್.
ಟೈಫಾಯ್ಡ್ ಆಗಿರ್ತದನು.
ಏ, ಸಾದಾ ಜ್ವರ.
ಹಾ.
ಹ?
ಸಾದಾ ಜ್ವರ.
ಸಾದಾ?
ಹಾ.
ಲೈಟಾಗಿ ಜ್ವರ ಬಂದಿರ್ತಾವ್.
ಓ, ನಾರ್ಮಲ್.
ಹಾ, ನಾರ್ಮಲ್.
ಹಾ.
ಏನ್ರಿ ಸಾದಾ ಅಂತನ್ಲೆ?
ಏನ, ಅದು ನೋಡ್ದವ ಪಟ್ ಅಂತ ಡಾಕ್ಟರ್ ಕಡೆ ಓಡೋಗ್ತಾನ.
ಹಾ.
ಹಾ.
ಡಾಕ್ಟರ್ ಎಲ್ಲಿರ್ತಾನ?
ಅಲ್ಲಿ ಸಂಧ್ಯಾಗಿರ್ತಾನ.
ದವಾಖಾನ್ಯಾಗ ಇರ್ತಾನ.
ಹಾ.
ಹಾ.
ಹೋದವ ಕರ್ಕೊಂಡ್ ಬರ್ತಾನ.
ಹಾ.
ಏನ, ಈ ಮೂರು ಪಾತ್ರ ನೀವು ಒಬ್ಬನ ಮಾಡ್ಬೇಕು.
ಹ್ಞೂ. ಓ, ಅಪ್ಪಗಾರ ಇರೋದಿಲ್ಲ.
ಹಾ.
ಹಾ.
ಮಗ ಇದ್ದವ ಅಪ್ಪನ್ ನೋಡಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಹಾ.
ಹ್ಮ್.
ಈ ಮೂರು ಪಾತ್ರನ ಒಬ್ಬನ ಮಾಡ್ಬೇಕು.
ಹಾ.
ಹಾ.
ಮೂರು ಮಂದಿ ಪಗಾರ ನನಗ ಕೊಡ್ಬೇಕು.
ಯಪ್ಪ, ನೀ ಇಲ್ಲಿ ಅಡಿಷನ್ಕ್ ಬಂದಿ, ಕಬ್ಬು ಕಡಿಯಾಕಲ್ಲ.
ಹಾ, ರೆಡಿ.
ಇವ್ರ ನಿಮ್ಮ ಪಪ್ಪ ಅಂಕಲ್.
ಹಾ, ರೆಡಿ.
ಅಂಕಲ್.
ಇವ್ವ, ಅಂಕಲ್ ಅನ್ನಬಾರ್ದು.
ಹಾ.
ಯಾಕ?
ಮಾವ ಅನ್ಬೇಕು.
ಹಾ.
ಮಾಮ.
ಏನ?
ಮಾಮ, ಇದೇನ ಇದನ್ ಮಾಡ್ಯಾನ, ಮನಿ ಮಾಡ್ಯಾನ? ಇದು ಸ್ಕಿಟ್ ಐತಿದ. ಹಾ, ರೆಡಿ.
ಆ.
ತೆಗಿಲ ನೀನು ಆಪಲ್ ಕ್ಯಾಮ್ರಾ ತೆಗಿ, ಝೂಮ್ ಹಾಕ.
ಇವ್ವ.
ಹೆಂಗ್ ಹೆಂಗ್ ತಿರ್ಗ್ತೈತ್ ನೋಡ್ ನಮ್ಮ ಆಪಲ್ ಈಗ. ಹಾ.
ಇದು ಆಪಲ್.
ಹ್ಮ್.
ಗಿಂಬಲ್ ಅದ.
ನನ್ನ ಕಡೆ ಸ್ಯಾಮ್ಸಂಗ್ ಐತಿ, ಕೊಡ್ಲ್ಯಾ?
ಕೆಟ್ಟೈತೆ ಅದು ಮೊನ್ನೆ. ಹಾ, ರೆಡಿ.
Ready.
ಅಡಿ.
Ready, camera rolling, action.
action.
ಹ? ಹ? ಮಂದಿ ಅದಾರ, ಆಮೇಲೆ ಮುಗುನ್ ಮತ್ ಕರೆದೆ ನೀ.
ಏ, ಇಲ್ಲಿ ಯಾಕೆ ಬಂದಿನಿ? ಅಲ್ಲಿ ಅಲ್ಲಿ.
ಎಲ್ಲಿ?
ಅಲ್ಲಿ.
ಅಲ್ಲಿ ಯಾರು ಅದಾರ?
ನಿಮ್ಮ ಅಪ್ಪದಾನಂತ ಹೇಳಿನಿಲ್ಲ?
ಓ, ಹೌದಲ್ಲ.
ಮರ್ತೇನ?
ಏನ್ ಮಾಡ್ಬೇಕ್ರಿ ನಾ?
ನೀ ತೊಯ್ಕೋಬೇಕು ನೀ.
ಏ ಬಗ್ರಪ್ಪ, ಹೋಗ, ನಿಮ್ಮ ಅಪ್ಪಗ ಆರಾಮಿಲ್ಲ ಅಂತ ಹೇಳಿನಿಲ್ಲ ನಾನು?
ಏ, ಸುಮ್ ಮಾಡೋಗಲೇ ಹೇಳಿದ್ದ.
ಅಲ್ಲೇ.
ಹಾ.
ಏ, ಮಾಡ್ತಾನ, ಸುಮ್ ನಿಂದಿರ್ಲಿ.
ಏ, ಹೇಳಾಕ್ತನ್ ತಡಿಲಿ.
ನನ್ಗಲ್ಲಿ ಅಂತಿಲೆ?
ಏ, ಆಯ್ತು ತಗೋಲೆ, ಮಾಡ್ಲೆ ನೀ.
ಮತ್ಲಿ ಅಂತಿಲೆ?
ಏ, ಇಲ್ಲ ಅಣ್ಣು ತೋಲೆ.
ಏ, ನಿಮ್ದು ಮುಗಿಸ್ರಲೇ.
ನನಗ್ಯಾಕ್ಲಿ ಅನ್ನತಿಲೆ?
ಏ, ನಿಮ್ಗೆ ಯಾರಂದ್ರ ಹೊಲೆ?
ಈಗ ಅಂದಿಲ್ಲಲ್ಲೇ ಮತ್ತ?
ಏನಲ್ ತೊಲೆ.
ಏ, ನೀ ಸುಂಬಾಲೆ.
ಯಾಕ್ಲೆ ಮತ್ ನನಗಲ್ಲಿ ಏನಂತಿ? ಬೇಡ ಮನ.
ಆ ಮೇಡಮ್.